ಸರ್, ದೆಹಲಿ ಪ್ರವಾಸ ಮಾಡ್ತಿದ್ದೀರಾ, ಹೈಕಮಾಂಡ್ ಏನಾದ್ರು?
ಬೆಳಗ್ಗೆ ಎಲ್ಲ ಮಾತಾಡಿದ್ದೀನಪ್ಪ, ನಡೀರಯ್ಯ, ಎಲ್ಲ ಮಾತಾಡಿದ್ದೀನಿ. ಹೋದ್ಮೇಲೆ ಸರ್ಕಾರದ ಕೆಲಸ, ಪಾರ್ಟಿ ಕೆಲಸ, ಜನರ ಕೆಲಸ, ನಿಮ್ಮ ಕೆಲಸ, ನಮ್ಮ ಕೆಲಸ, ಎಲ್ಲರ ಕೆಲಸನ ಮಾಡ್ಕೊಂಡ್ಬರ್ತೀನಿ.
ಸರ್, ಮತ್ತೆ ಈಕ್ವಲ್ ಹುಸೇನು ಮತ್ತೆ ಚಂದ್ರ ಸರ್ DKShi ಅವಧಿಯಲ್ಲಿ CM ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾರು ಹೇಳ್ತೀನಿ ಕೇಳಿ, ಯಾರು ದಯವಿಟ್ಟು ಮಾತಾಡದೆ ಹೋದ್ರೆ ನಂಗೆ ಒಳ್ಳೇದು ಮಾಡ್ತಾರೆ.
ಸರ್ ಅಲ್ಲ ಸರ್, ಇವತ್ತಿನ Siddaramaiah ಅವರು ಹೇಳಿಕೆ ವಿಚಾರವಾಗಿ ಹೈಕಮಾಂಡ್ ಹತ್ರ ಏನಾದರೂ ಮಾತುಕತೆ ನಡೆಸ್ತೀರಾ ಸರ್?
ಯಾರ ವಿಚಾರನೂ ಮಾತಾಡಲ್ಲ, ನಡೀರಿ.
ಬರ್ಬೇಕಾದ್ರೆ ಸಿಹಿ ಸುದ್ದಿನ ಸರ್?
ಯಾವುದು?
ಸಿಹಿ ಸುದ್ದಿ ಏನೋ ಕೊಡ್ತೀರಾ ಸರ್?
ದಿನಾ ಸಿಹಿ ತಗೋತಾ ಇದ್ದೀನಿ, ನಂಗೂ ಶುಗರ್ ಇದೆ.
ಶಿವರಾತ್ರಿ ಪ್ರಯುಕ್ತ ಏನಾದರೂ
ಸಿಹಿ ಸುದ್ದಿ ಬರುತ್ತಾ ಸರ್? ಶಿವರಾತ್ರಿ ಪ್ರಯುಕ್ತ ಏನೋ ಸಿಹಿ ಸುದ್ದಿ ಬರುತ್ತಾ ಸರ್?
ದಿನಾ ಸಿಹಿ ಇದೆ, ನಡೀರಿ.
ಸರ್, ದೆಹಲಿ ಪ್ರವಾಸ ಮಾಡ್ತಿದ್ದೀರಾ, ಹೈಕಮಾಂಡ್ ಏನಾದ್ರು?
ಬೆಳಗ್ಗೆ ಎಲ್ಲ ಮಾತಾಡಿದ್ದೀನಪ್ಪ, ನಡೀರಯ್ಯ, ಎಲ್ಲ ಮಾತಾಡಿದ್ದೀನಿ. ಹೋದ್ಮೇಲೆ ಸರ್ಕಾರದ ಕೆಲಸ, ಪಾರ್ಟಿ ಕೆಲಸ, ಜನರ ಕೆಲಸ, ನಿಮ್ಮ ಕೆಲಸ, ನಮ್ಮ ಕೆಲಸ, ಎಲ್ಲರ ಕೆಲಸನ ಮಾಡ್ಕೊಂಡ್ಬರ್ತೀನಿ.
ಸರ್, ಮತ್ತೆ ಈಕ್ವಲ್ ಹುಸೇನು ಮತ್ತೆ ಚಂದ್ರ ಸರ್ DKShi ಅವಧಿಯಲ್ಲಿ CM ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾರು ಹೇಳ್ತೀನಿ ಕೇಳಿ, ಯಾರು ದಯವಿಟ್ಟು ಮಾತಾಡದೆ ಹೋದ್ರೆ ನಂಗೆ ಒಳ್ಳೇದು ಮಾಡ್ತಾರೆ.
ಸರ್ ಅಲ್ಲ ಸರ್, ಇವತ್ತಿನ Siddaramaiah ಅವರು ಹೇಳಿಕೆ ವಿಚಾರವಾಗಿ ಹೈಕಮಾಂಡ್ ಹತ್ರ ಏನಾದರೂ ಮಾತುಕತೆ ನಡೆಸ್ತೀರಾ ಸರ್?
ಯಾರ ವಿಚಾರನೂ ಮಾತಾಡಲ್ಲ, ನಡೀರಿ.
ಬರ್ಬೇಕಾದ್ರೆ ಸಿಹಿ ಸುದ್ದಿನ ಸರ್?
ಯಾವುದು?
ಸಿಹಿ ಸುದ್ದಿ ಏನೋ ಕೊಡ್ತೀರಾ ಸರ್?
ದಿನಾ ಸಿಹಿ ತಗೋತಾ ಇದ್ದೀನಿ, ನಂಗೂ ಶುಗರ್ ಇದೆ.
ಶಿವರಾತ್ರಿ ಪ್ರಯುಕ್ತ ಏನಾದರೂ
ಸಿಹಿ ಸುದ್ದಿ ಬರುತ್ತಾ ಸರ್? ಶಿವರಾತ್ರಿ ಪ್ರಯುಕ್ತ ಏನೋ ಸಿಹಿ ಸುದ್ದಿ ಬರುತ್ತಾ ಸರ್?
ದಿನಾ ಸಿಹಿ ಇದೆ, ನಡೀರಿ.
ಸರ್, ದೆಹಲಿ ಪ್ರವಾಸ ಮಾಡ್ತಿದ್ದೀರಾ, ಹೈಕಮಾಂಡ್ ಏನಾದ್ರು?
ಬೆಳಗ್ಗೆ ಎಲ್ಲ ಮಾತಾಡಿದ್ದೀನಪ್ಪ, ನಡೀರಯ್ಯ, ಎಲ್ಲ ಮಾತಾಡಿದ್ದೀನಿ. ಹೋದ್ಮೇಲೆ ಸರ್ಕಾರದ ಕೆಲಸ, ಪಾರ್ಟಿ ಕೆಲಸ, ಜನರ ಕೆಲಸ, ನಿಮ್ಮ ಕೆಲಸ, ನಮ್ಮ ಕೆಲಸ, ಎಲ್ಲರ ಕೆಲಸನ ಮಾಡ್ಕೊಂಡ್ಬರ್ತೀನಿ.
ಸರ್, ಮತ್ತೆ ಈಕ್ವಲ್ ಹುಸೇನು ಮತ್ತೆ ಚಂದ್ರ ಸರ್ DKShi ಅವಧಿಯಲ್ಲಿ CM ಆಗ್ತಾರೆ ಅಂತ ಹೇಳಿದ್ದಾರೆ.
ಯಾರು ಹೇಳ್ತೀನಿ ಕೇಳಿ, ಯಾರು ದಯವಿಟ್ಟು ಮಾತಾಡದೆ ಹೋದ್ರೆ ನಂಗೆ ಒಳ್ಳೇದು ಮಾಡ್ತಾರೆ.
ಸರ್ ಅಲ್ಲ ಸರ್, ಇವತ್ತಿನ Siddaramaiah ಅವರು ಹೇಳಿಕೆ ವಿಚಾರವಾಗಿ ಹೈಕಮಾಂಡ್ ಹತ್ರ ಏನಾದರೂ ಮಾತುಕತೆ ನಡೆಸ್ತೀರಾ ಸರ್?
ಯಾರ ವಿಚಾರನೂ ಮಾತಾಡಲ್ಲ, ನಡೀರಿ.
ಬರ್ಬೇಕಾದ್ರೆ ಸಿಹಿ ಸುದ್ದಿನ ಸರ್?
ಯಾವುದು?
ಸಿಹಿ ಸುದ್ದಿ ಏನೋ ಕೊಡ್ತೀರಾ ಸರ್?
ದಿನಾ ಸಿಹಿ ತಗೋತಾ ಇದ್ದೀನಿ, ನಂಗೂ ಶುಗರ್ ಇದೆ.
ಶಿವರಾತ್ರಿ ಪ್ರಯುಕ್ತ ಏನಾದರೂ
ಸಿಹಿ ಸುದ್ದಿ ಬರುತ್ತಾ ಸರ್? ಶಿವರಾತ್ರಿ ಪ್ರಯುಕ್ತ ಏನೋ ಸಿಹಿ ಸುದ್ದಿ ಬರುತ್ತಾ ಸರ್?
ದಿನಾ ಸಿಹಿ ಇದೆ, ನಡೀರಿ.